Darshan and gang ವಿಚಾರಣೆ ಮುಂದುವರಿತಾ ಇದೆ. ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂಧರಾಗಿರುವಂತಹ ದರ್ಶನ್ 30 ಲಕ್ಷ ಕೊಟ್ಟು ಸರೆಂಡರ್ಗೆ ದಾಸ ಡೀಲ್ ಮಾಡಿಕೊಳ್ತಾ ಇದ್ದಾರಾ, ಮಾಡಿಕೊಂಡಿದ್ರಾ? ಠಾಣೆಯಲ್ಲೇ ಮುಂದುವರಿತಾ ಇದೆ ವಿಚಾರಣೆ. ಪವಿತ್ರ ಗೌಡ ಸೇರಿ 13 ಆರೋಪಿಗಳಿಗೆ ಡ್ರಿಲ್ ಮಾಡ್ತಾ ಇದ್ದಾರೆ. ಅಂದ್ರೆ ತೀವ್ರ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ನಟ ದರ್ಶನ್ ಗ್ಯಾಂಗ್ ತನಿಖೆ ಚುರುಕಾಗ್ತಾ ಇದೆ. ನೋಡಿ, ಇಲ್ಲಿ 30 ಲಕ್ಷ ರೂಪಾಯಿ ಕೊಟ್ಟನು ಅವರನ್ನ, ಅಂದ್ರೆ ಸರೆಂಡರ್ ಆಗು, ನಾನೇ ಕೊಲೆ ಮಾಡಿದ್ದು ಅಥವಾ ನಾನೇ ಹೊಡೆದಿದ್ದು ಅಥವಾ ನಾನೇ ಈ ಕೇಸನ್ನ ಮಾಡಿದ್ದು ಅನ್ನೋದನ್ನ ಸರೆಂಡರ್ ಆಗು ಅಂತೇಳಿ ಡೀಲ್ ಮಾಡಿಕೊಂಡಿದ್ರ ನಟ ದರ್ಶನ್ ಅನ್ನುವಂತಹ ಒಂದು ಸಂಶಯ ವ್ಯಕ್ತವಾಗ್ತಾ ಇದೆ. ಇದೇ ನಿಟ್ಟಿನಲ್ಲಿ ಒಂದು ಪ್ರಕರಣ ಕೂಡ ಸಾಗ್ತಾ ಇದೆ. 30 ಲಕ್ಷ ಕೊಟ್ಟು ಸರೆಂಡರ್ ಆಗೋದಕ್ಕೆ ಅಂತ ಹೇಳಿದ್ರ ದರ್ಶನ್. ಸೊ ಹಾಗಾಗಿ ಇದೇ ನಿಟ್ಟಿನಲ್ಲಿ ಮುಂದುವರಿತಾ ಇದೆ ವಿಚಾರಣೆ. ಪವಿತ್ರ ಗೌಡ ಸೇರಿ 13 ಆರೋಪಿಗಳಿಗೆ ಡ್ರಿಲ್ ಮಾಡ್ತಾ ಇದ್ದಾರೆ, ಅಂದ್ರೆ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಸೊ ಒಬ್ಬೊಬ್ಬರ ಹೇಳಿಕೆ ಒಂದೊಂದು ರೀತಿಯಾಗಿರುತ್ತೆ, ಹಾಗಾಗಿ ಪ್ರತ್ಯೇಕವಾಗೂ ಕೂಡ ತನಿಖೆಯನ್ನ ಮಾಡ್ತಾರೆ. ಸೊ ಜೊತೆಯಲ್ಲಿರಿಸಿ ಕೂಡ ತನಿಖೆಯನ್ನ ಮಾಡ್ತಾರೆ, ಅಂದ್ರೆ ವಿಚಾರಣೆಯನ್ನ ಮಾಡ್ತಾರೆ, ಪ್ರಶ್ನೆಗಳನ್ನ ಕೇಳ್ತಾರೆ. ಇದೇ ನಿಟ್ಟಿನಲ್ಲಿ ಈ ಒಂದು ವಿಚಾರಣೆ ಮುಂದುವರಿತಾ ಇದೆ. ನಟ ದರ್ಶನ್ ಅಂಡ್ ಗ್ಯಾಂಗ್ ತನಿಖೆ ಮುಂದುವರಿಸ್ತಾ ಇದ್ದಾರೆ ಟೀಮ್. ಪವಿತ್ರ ಗೌಡ ಸೇರಿ 13 ಜನ ಆರೋಪಿಗಳ ಒಂದು ವಿಚಾರಣೆ, ತೀವ್ರವಾದ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಆದರೆ ಒಂದು ಅಂಶ ಏನಪ್ಪಾ ಅಂತಂದ್ರೆ, ಇಲ್ಲಿ 30 ಲಕ್ಷ ರೂಪಾಯಿ ಕೊಟ್ಟು ಸರೆಂಡರ್ ಆಗೋದಕ್ಕೆ ತಮ್ಮ ಜೊತೆಗಿದ್ದವ್ರನ್ನೇ ಅಥವಾ ಯಾರೋ ಹಿಂಬಾಲಕರನ್ನೇ ಕಳಿಸಿದ್ರ ನಟ ದರ್ಶನ್ ಅನ್ನೋ ಒಂದು ಪ್ರಶ್ನೆ ಕೂಡ ಇಲ್ಲಿ ಎದುರಾಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.